Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ವಿಂಟರ್ಗಾಗಿ ನಾವು ಗಿಡಗಳನ್ನು ತಯಾರಿನ ಈಗಲೇ ಮಾಡ್ಕೋಬೇಕು. ಹಾಗಾಗಿ ಕೆಲವು ಸೀಡ್ಸ್ಗಳನ್ನು ನೀವು ಹಾಕ್ಕೊಳ್ಳೋದಾದರೆ ಈಗಲೇ ಹಾಕ್ಕೊಳ್ಳಿ. ಮತ್ತು ನೋಡಿ, ಇದು ಪಿಟೋನಿಯಾ, ಇದು ತುಂಬ ಚೆನ್ನಾಗಿ ಹೂವಾಗತ್ತೆ. ಇದು ಎರಡು ವೆರೈಟಿ ಬರುತ್ತೆ, ಒಂದು ಹೈಬ್ರಿಡ್ ಮತ್ತು ಒಂದು ಲೋಕಲ್ ವೆರೈಟಿ ಅಂತ. ಇದನ್ನು ಸೀಡ್ಸಿಂದನೂ ಗ್ರೋ ಮಾಡ್ಬೋದು ಮತ್ತು ಅದನ್ನು ಕಟಿಂಗಿಂದನೂ ಬೆಳಿಬೋದು. ನಾನು ಇವತ್ತು ಕಟಿಂಗಿಂದ ಹೇಗೆ ಬೆಳೆಯೋದು ಅಂತ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ತರಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ಹಾಗಾಗಿ ಲೈಕ್ ಮಾಡದೆ ನೋಡಬೇಡಿ. ನೋಡಿ, ಇದು ಪಿಟೋನಿಯಾ. ಇದು ನಾನು ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ಕಟಿಂಗನ್ನು ತಂದು ಮಳೆ ತಾಗದೇ ಇರೋ ಜಾಗದಲ್ಲಿ ಇಟ್ಕೊಂಡಿರುವಂಥ ಕಟಿಂಗ್ಗಳಿದು. ಈಗ ಒಂದೊಂದು ಹೂವು ಆಗ್ತಾ ಇದೆ. ನಾವು ಇದನ್ನು ಪಿಂಚಿಂಗ್ ಮಾಡ್ತಾ ಇದ್ದರೆ ಅಗಲವಾಗಿ ಬರುತ್ತೆ. ಆ ಪಿಂಚಿಂಗ್ ಮಾಡಿರುವಂಥ ಕಟಿಂಗನ್ನು ನಾವು ನೆಟ್ಟು ಹೊಸ ಗಿಡಗಳನ್ನು ಮಾಡ್ಕೋಬೋದು. ಇದನ್ನು ನಾನು ಸೀಡ್ಸಿಂದ ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ನಾನು ಕಟಿಂಗ್ ಹಾಕ್ಕೊಂಡಿದ್ದೀನಿ, ಅದನ್ನು ನಾವು ಹೆಚ್ಚೆಚ್ಚು ಗಿಡಗಳನ್ನು ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಎಲ್ಲ ಕಟಿಂಗನ್ನು ಪಿಂಚಿಂಗ್ ಮಾಡಿ ಒಂದು ಮೂರರಿಂದ ನಾಲ್ಕು ಇಂಚು ಉದ್ದ ಕಟಿಂಗನ್ನು ತಗೊಂಡಿದ್ದೀನಿ ನಾನು. ಈ ರೀತಿ ಕಟಿಂಗನ್ನು ನಾವು ತಗೊಂಡು ತುಂಬ ಈಸಿಯಾಗಿ ಬೆಳೆಸ್ಕೋಬೋದು. ತುಂಬ ಇದು ಸಾಫ್ಟ್ ಕಟಿಂಗ್ ಆಗಿರೋದ್ರಿಂದ ಯಾವಾಗ ಬೇಕಾದರೂ ಇದನ್ನು ನಾವು ಬೆಳೆಸ್ಕೋಬೋದು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಇದರ ಆರೈಕೆಗಳನ್ನು ಹೇಗೆ ಹೇಗೆ ಮಾಡೋದು ಅಂತಲೂ ಸ್ವಲ್ಪ ಮಟ್ಟಿಗೆ ಮಾಹಿತಿ ಕೊಟ್ಟಿದ್ದೀನಿ. ನೋಡಿ, ಈ ಕಟಿಂಗನ್ನು ನಾನು ಇದೆಲ್ಲ ತೆಕ್ಕೊಂಡು ನೋಡಿ, ಈ ರೀತಿ ಕಟಿಂಗನ್ನು ತಗೊಂಡು ಪಾಟಿಂಗ್ ಮಿಕ್ಸ್ನ ಇಲ್ಲಿ ನಾನು ಸ್ವಲ್ಪನೇ ಸ್ವಲ್ಪ ಮಣ್ಣು ಗೊಬ್ಬರನ ಹಾಕ್ಕೊಂಡಿದ್ದೀನಿ ಮಣ್ಣಿಗೆ, ಮತ್ತು ಸ್ವಲ್ಪ ಮರಳನ್ನು ಹಾಕ್ಕೊಂಡಿದ್ದೀನಿ. ನೀವು ಮರಳಲ್ಲಿ ಬೇಕಾದರೂ ಈ ಕಟಿಂಗನ್ನು ನೆಟ್ಕೋಬೋದು. ನೋಡಿ, ಈ ರೀತಿ ಕಟಿಂಗನ್ನು ನಾನು ಎರಡೆರಡು ಕಟಿಂಗನ್ನು ಒಂದರಲ್ಲಿ ನೆಟ್ಕೋತೀನಿ, ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೀವು ಒಂದೊಂದೇ ಕಟಿಂಗನ್ನು ಕೂಡ ನೆಟ್ಕೋಬೋದು. ನಾನಿಲ್ಲಿ ಒಂದೇ ಕವರ್ ಒಳಗಡೆ ಇದಿಷ್ಟು ಕಟಿಂಗನ್ನು ನೆಟ್ಕೋತೀನಿ. ಆಮೇಲೆ ಅದನ್ನು ನಾವು ಅದು ಬೇರು ಬಂದಮೇಲೆ ನಾವು ಅದನ್ನು ರೀಪಾಟಿಂಗ್ ಮಾಡಬೇಕಾಗತ್ತೆ, ಹಾಗೆ ಮಾಡಬೇಕು. ಮತ್ತು ಇದನ್ನು ನಾವು ಮಳೆಯಲ್ಲಿಡೋ ಹಾಗಿಲ್ಲ, ತುಂಬ ಮಳೆ ಬೀಳ್ತಾ ಇದ್ದರೆ ಇದು ಕೊಳ್ತೋಗ್ಬಿಡತ್ತೆ. ಮತ್ತು ನಾವು ಇದನ್ನು ಈ ರೀತಿ ಕಟಿಂಗನ್ನು ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ಹೊಸ ಕಟಿಂಗನ್ನು ಮಾಡಿಕೊಂಡ್ರೆ ಅದು ಇರುತ್ತೆ. ಇಲ್ಲ ಆ ಹಳೆ ಗಿಡ ನೀವು ಎಷ್ಟು ಒಳಗಡೆ ಇಟ್ಕೊಂಡ್ರೂ ಕೂಡ ಅದಿರಲ್ಲ. ಹಾಗಾಗಿ ಹೊಸ ಕಟಿಂಗನ್ನು ನಾವು ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ನೆಟ್ಟುಕೊಂಡ್ರೆ ಬರುತ್ತೆ. ಇಲ್ಲ ಅಂದರೆ ಹೋದ ವರ್ಷದ ಹೂವಾಗಿರುವಂಥ ಬೀಜದ ಬೀಜ ಆಗತ್ತೆ ಹೂವಾಗಿರೋದು, ಆ ಬೀಜನ ತೆಗೆದು ಕಲೆಕ್ಟ್ ಮಾಡಿಟ್ಕೊಂಡು ಕೂಡ ನಾವು ಬೀಜಗಳನ್ನು ಹಾಕ್ಕೋಬಹುದು.
ನೋಡಿ, ಈ ರೀತಿ ಬೀಜ ಹಾಕ್ಕೊಂಡ್ರೆ ಅದೇ ಕಲರ್ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ವಲ್ಪ ವೆರೈಟಿ ಚೇಂಜ್ ಆಗಿಬಿಡತ್ತೆ, ಕಲರ್ ಚೇಂಜ್ ಆಗಿಬಿಡತ್ತೆ. ಹಾಗಾಗಿ ನಾನು ಇದನ್ನು ತುಂಬ ಚೆನ್ನಾಗಿತ್ತು ಅಂತ ನನ್ನ ಅಕ್ಕನ ಮನೆಯಿಂದ ತಂದಿರೋದಾಗಿತ್ತು ಇದು. ಅದರ ಕಟಿಂಗನ್ನು ನಾನು ಮಳೆ ಬೀಳದೇ ಇರೋ ಜಾಗದಲ್ಲಿ ಇಟ್ಕೊಂಡಿದ್ದೆ. ಈಗ ಅದನ್ನೆಲ್ಲ ಕಟಿಂಗ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಗಿಡಗಳನ್ನು ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ರೀತಿ ಕಟಿಂಗನ್ನು ನೆಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನೆಟ್ ನೆಟ್ಕೋತೀನಿ. ಇದು ಒಂದು ಹದಿನೈದು ದಿವಸ, ಎಂಟು ದಿವಸಕ್ಕೆಲ್ಲ ಬೇರು ಬಂದುಬಿಡತ್ತೆ. ನಾವು ಇದನ್ನು ಹದಿನೈದು ದಿವಸಕ್ಕೆ ಅದನ್ನು ರಿಪಾಟಿಂಗ್ ಮಾಡ್ಬೋದು. ಇದನ್ನು ಹ್ಯಾಂಗಿಂಗ್ ಪಾಟಿಗೂ ಕೂಡ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ನಾನು ಕ ಇಷ್ಟು ಸಣ್ಣ ಕಟಿಂಗು ಕೂಡ ಬೇರು ಬರುತ್ತೆ ಅದು, ಅದನ್ನು ಕೂಡ ನಾನು ನೆಡ್ತೀನಿ. ನೋಡಿ, ನಾನು ಇಲ್ಲಿ ವಿಂಟರಿಗಾಗಿ ಅಷ್ಟರ್ ಫ್ಲವರ್ ಸೀಡ್ಸನ್ನು ಹಾಕ್ಕೊಂಡು ಅದನ್ನೆಲ್ಲ ಸಣ್ಣ ಸಣ್ಣ ಕವರಿಗೆ ಹಾಕ್ಕೊಂಡಿದ್ದೀನಿ. ವಿಂಟರ್ಗೆ ನಾವು ಒಂದಷ್ಟು ಗಿಡಗಳನ್ನು ಮಾಡ್ಕೋಬೋದು. ನೋಡಿ, ನಾನು ಇಲ್ಲಿ ಇವತ್ತಿದು ಹ್ಯಾಂಗಿಂಗ್ ಪಾಟ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಒಂದು ಅಷ್ಟು ಗೊಬ್ ಮಣ್ಣನ್ನು ತೊಗೊಂಡಿದ್ದೀನಿ. ನಾನು ಮಣ್ಣನ್ನು ಎಷ್ಟು ತಗೋತೀನೋ ಅಷ್ಟೇ ಗೊಬ್ಬರನ ತಗೋತೀನಿ. ಇಲ್ಲಿ ನಾನು ಕೋಕೋಪಿಟ್ಟನ್ನು ಯೂಸ್ ಮಾಡಿಲ್ಲ, ನೀವು ಬೇಕಾದರೆ ಇದಕ್ಕೆ ಕೋಕೋಪಿಟ್ ಹಾಕ್ಕೋಬೋದು. ನಾವು ಹ್ಯಾಂಗಿಂಗ್ ಪಾಟಿಗಾದರೆ ಸ್ವಲ್ಪ ಕೋಕೋಪಿಟ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಅಷ್ಟೇ ಭತ್ತದ ಹೊಟ್ಟನ್ನು ಎಲ್ಲದನ್ನೂ ಎಷ್ಟು ಮಣ್ಣನ್ನು ತೊಗೊಂಡಿದ್ದೀನೋ ಅಷ್ಟಷ್ಟೇ ಭತ್ತದ ಹೊಟ್ಟು ಮತ್ತು ಗೊಬ್ಬರ ಮಣ್ಣು ತಗೊಂಡಿದ್ದೀನಿ. ಒಂದು ಸ್ವಲ್ಪ ಕುರಿ ಗೊಬ್ಬರನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ತಗೊಂಡಿದ್ದೀನಿ. ಈ ರೀತಿ ಪಾಟಿಂಗ್ ಮಿಕ್ಸ್ನ ನಾನು ಈ ಹ್ಯಾಂಗಿಂಗ್ ಪಾಟಿಗೆ ಇವತ್ತು ಹಾಕೋಣ ಅಂತ ತಗೊಂಡಿದ್ದೀನಿ. ಈಗ ಇದನ್ನು ನಾನು ರೀಪಾಟಿಂಗ್ ಮಾಡ್ತೀನಿ. ಆ ಕಟಿಂಗನ್ನು ನೆಟ್ಕೊಂಡಿರೋದನ್ನು ರೀಪಾಟಿಂಗ್ ಮಾಡ್ತೀನಿ. ಸ್ವಲ್ಪ ಮಣ್ಣು ಗಟ್ಟಿಯಾಗಿದ್ದರೆ ಚೆನ್ನಾಗಿ ಬರಲ್ಲ ಅಂತ ಸ್ವಲ್ಪ ನಾನಿಲ್ಲಿ ಭತ್ತದ ಹೊಟ್ಟನ್ನು ಸ್ವಲ್ಪ ಜಾಸ್ತಿನೇ ತಗೊಂಡಿದ್ದೀನಿ. ಲೂಸ್ ಆಗಿದ್ದರೆ ಗಿಡ ಚೆನ್ನಾಗಿ ಬರುತ್ತೆ. ಅದು ಸಾಫ್ಟ್ ಕಟಿಂಗ್ ಆಗಿರೋದ್ರಿಂದ ಎಷ್ಟು ಲೂಸ್ ಆಗಿರುತ್ತೋ ಅಷ್ಟು ಚೆನ್ನಾಗಿ ಬೇರು ಬರುತ್ತೆ. ಮತ್ತು ಇದು ಸೀಸನಲ್ ಫ್ಲವರ್, ಇದಕ್ಕೆಲ್ಲ ನಾವು ಗೊಬ್ಬರ ಮತ್ತು ಮಣ್ಣನ್ನು ಗೊಬ್ಬರ ಜಾಸ್ತಿನೇ ಹಾಕಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಚೆನ್ನಾಗಿ ಹೂವಾಗತ್ತೆ. ನೋಡಿ, ಈ ರೀತಿ ಪಾಟಿಂಗ್ ಮಿಕ್ಸ್ನ ಮಾಡಿಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದು ಹಾಗಂತ ತುಂಬ ದಿನ ಹೂವಾಗತ್ತೆ. ಮಳೆಗಾಲ ಬರೋವರೆಗೂ ಇದನ್ನು ನಾವು ಇಟ್ಕೋಬೋದು. ನಾವು ಆ ಹೂವಾಗಿರೋ ಕಟಿಂಗನ್ನೆಲ್ಲ ತೆಗಿತಾ ಇರಬೇಕು. ನೋಡಿ, ಈ ರೀತಿ ಮಣ್ಣಾಗಬಾರ್ದು. ನೋಡಿ, ಇಷ್ಟು ಅಂಟಂಟಾಗಿರೋ ಮಣ್ಣನ್ನು ತಗೋಬೇಡಿ, ಸ್ವಲ್ಪ ಹುಡಿ ಹುಡಿಯಾಗಿರಲಿ ಮಣ್ಣು. ಆ ರೀತಿ ಮಣ್ಣನ್ನೇ ನಾವು ತಗೊಂಡ್ರೆ ತುಂಬ ಚೆನ್ನಾಗಿ ಬೇರಿಳಿದು ಹೋಗುತ್ತೆ. ಇದಕ್ಕೆ ನಾವು ಅಂಥ ದೊಡ್ಡ ಪಾಟ್ ಏನು ಬೇಕಾಗಲ್ಲ, ಒಂದು ನಾಲ್ಕು ಇಂಚ್ ಐದು ಇಂಚ್ ಪಾಟು ಇಲ್ಲ ಅಗಲವಾಗಿರುವಂಥ ಪಾಟನ್ನು ತಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಒಂಥರ ಬುಷಿಯಾಗಿ ಬರೋ ಹಾಗೆ ನಾವು ಇದನ್ನು ಮಾಡ್ಕೋಬೋದು ಪಿಂಚಿಂಗ್ ಮಾಡಿ ಮಾಡಿ. ನೋಡಿ, ಈ ರೀತಿ ಪಾಟಿಂಗ್ ಮಿಕ್ಸ್ನ ನಾನು ಕೆಳಗಡೆ ಸ್ವಲ್ಪ ತೆಂಗಿನ ನಾರನ್ನು ಹಾಕ್ಕೊಂಡು ಪಾಟಿಂಗ್ ಮಿಕ್ಸ್ನ ತುಂಬ್ಕೋತೀನಿ.
ಇದು ಮತ್ತೆ ತುಂಬ ಬೇಗ ಹೂವಾಗತ್ತೆ. ಹಾಗಾಗಿ ನಾನು ಹ್ಯಾಂಗಿಂಗ್ ಪಾಟಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಬೇಕಾದರೆ ಬೇರೆ ಗಿಡನ ಹ್ಯಾಂಗಿಂಗ್ ಪಾಟಿಗೆ ಹಾಕ್ಬೋದು ಅಂತ. ಹ್ಯಾಂಗಿಂಗ್ ಪಾಟಿಗೆ ತುಂಬಾ ತುಂಬ್ಕೋತೀನಿ. ಮತ್ತು ನಾವು ಆಮೇಲೆ ಸ್ವಲ್ಪ ಮಣ್ಣನ್ನು ಹಾಕೋಕ್ಕಾಗಲ್ಲ ಅಂತ ಹ್ಯಾಂಗಿಂಗ್ ಪಾಟಿಗೆ ಸ್ವಲ್ಪ ಹಾಕ್ಕೋತೀನಿ. ನೀವು ಪಾಟಲ್ಲಿ ನೆಡೋದಾದರೆ ಸ್ವಲ್ಪ ಮುಕ್ಕಾಲು ಭಾಗ ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಆಮೇಲೆ ಮತ್ತೆ ಸ್ವಲ್ಪ ಮಣ್ಣು ಮತ್ತು ಗೊಬ್ಬರನ ಹಾಕ್ಕೊಟ್ರೆ ಮತ್ತು ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಎರಡು ಪಾಟಿಗೆ ಇದನ್ನು ಹಾಕ್ಕೋತೀನಿ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ಪಾಟಿಂಗ್ ಮಿಕ್ಸ್ನ ಎರಡು ಪಾಟಿಗೆ ತುಂಬಿಕೊಂಡಿದ್ದೀನಿ. ತುಂಬ ಅಗಲವಾದ ಪಾಟಿಗೆ ನಾವು ಹಾಕಿ ಅದನ್ನು ಪಿಂಚಿಂಗ್ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ಗಿಡಗಳು. ನಾನು ಆಮೇಲೆ ನಿಮಗೆ ಅದು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ನಿಮ್ಮ ಹತ್ರ ಯಾರಾದರೂ ಇದ್ದರೆ ನೀವು ಇದನ್ನು ಸೀಡ್ಸನ್ನು ಗ್ರೋ ಮಾಡ್ಕೊಳ್ಳಿ, ಇಲ್ಲಾಂದರೆ ಆನ್ಲೈನಲ್ಲಿ ಕೂಡ ಇದ್ರ ಸೀಡ್ಸ್ ಸಿಗತ್ತೆ. ಆದರೆ ಇದು ಹೈಬ್ರಿಡ್ ಸಿಗಲ್ಲ, ಹೈಬ್ರಿಡ್ ಆಗಲ್ಲ, ಒಂದೊಂದು ಸಾರಿ ಅದು ಲೋಕಲ್ ವೆರೈಟಿನೇ ಆಗಿಬಿಡತ್ತೆ. ಹಾಗಾಗಿ ಅದನ್ನು ನರ್ಸರಿಯಲ್ಲಿ ಎಲ್ಲಾದರೂ ಸಿಕ್ಕರೆ ತಂದ್ಕೊಳ್ಳಿ. ನರ್ಸರಿಯಲ್ಲಿ ಎಲ್ಲ ನರ್ಸರಿಯಲ್ಲೂ ಸಿಗತ್ತೆ, ಸಣ್ಣ ಸಣ್ಣ ಪಾಟಲ್ಲಿ ಇರುತ್ತೆ ಅದು, ತುಂಬ ಕಡಿಮೆ ರೇಟಲ್ಲೇ ಸಿಗುತ್ತೆ ಅದು. ನೋಡಿ, ಈ ರೀತಿ ಮಣ್ಣನ್ನು ಹಾಕ್ಕೊಂಡಿದ್ದೀನಿ, ಮುಕ್ಕಾಲು ಭಾಗ ಸ್ವಲ್ಪ ಗ್ಯಾಪ್ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ನಾನು ಕಟಿಂಗೆಲ್ಲ ನೆಟ್ಟಿರೋದು ಬೇರು ಬಂದಿದೆ ಆಲ್ರೆಡಿ. ಅದನ್ನು ನಾನೀಗ ಇದಕ್ಕೆ ಶಿಫ್ಟ್ ಮಾಡ್ತೀನಿ. ಇಷ್ಟಾದರೆ ಸಾಕಾಗತ್ತೆ. ಆದರೆ ನಾನು ನಾವೀಗ ಈಗಲೇ ಅದನ್ನು ಪಿಂಚಿಂಗ್ ಮಾಡ್ತಾ ಬರಬೇಕು, ಹಾಗಿದ್ರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಪಿಂಚಿಂಗ್ ಮಾಡಿದ್ದೀನಿ ಆಲ್ರೆಡಿ ನಾನು ಇದು ಈ ಗಿಡನ. ನೋಡಿ, ಇದನ್ನು ನಾನು ಇದರೊಳಗಡೆ ಎರಡೆರಡು ನೆಡ್ತೀನಿ. ಒಂದು ಪಾಟ್ ಒಳಗೆ ಎರಡು ನೆಟ್ಟು ನಾನು ಅದನ್ನು ಪಿಂಚಿಂಗ್ ಮಾಡಿ ಅದನ್ನು ಬುಷಿಯಾಗಿ ಮಾಡೋ ಹಾಗೆ ಮಾಡ್ತೀನಿ. ಅಂದರೆ ಇಡೀ ಪಾಟಿಗೂ ಬರೋ ಹಾಗೆ ಮಾಡ್ತೀನಿ, ಬುಷಿಯಾಗಿ ಬರಲಿ ಅಂತ. ನೋಡಿ, ಇದಕ್ಕೆ ನಾವು ಮಸ್ಟರ್ಡ್ ಕೇಕ್ ಪೌಡರ್ ಅನ್ನು ಹಾಕ್ಬೋದು, ಇಲ್ಲಾಂದರೆ ನಾವು ಸಗಣಿಯಿಂದ ಮಾಡಿರುವಂಥ ಲಿಕ್ವಿಡನ್ನು ಹದಿನೈದು ದಿವಸಕ್ಕೊಂದು ಸಾರಿ ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಹೆವಿ ಫೀಡರ್ ಅಂತಲೇ ಹೇಳ್ಬೋದು. ಸೀಸನಲ್ ಫ್ಲವರ್ ಎಲ್ಲ ಸಹ ಎಲ್ಲ ಹಾಗೆ ನಾವು ಎಷ್ಟು ಲಿಕ್ವಿಡನ್ನು ಕೊಡ್ತೀವೋ ಅಷ್ಟು ಚೆನ್ನಾಗಿ ಹೂವಾಗತ್ತೆ. ನಾವು ಇದಕ್ಕೆ ಮತ್ತೆ ಗೊಬ್ಬರಗಳನ್ನು ಹಾಕ್ಕೊಡೋ ಅವಶ್ಯಕತೆ ಇಲ್ಲ. ನಾವು ಇದಕ್ಕೆ ಲಿಕ್ವಿಡನ್ನು ಕೊಟ್ಟರೆ ಸಾಕಾಗತ್ತೆ. ಹಾಗೆ ಹೂವಾಗಿ ಮುಗಿದ ಮೇಲೆ ಅದರ ಆ ಹೂವನ್ನು ನಾವು ಕಟ್ ಮಾಡ್ತಾ ಇದ್ದರೆ ಅದು ಮತ್ತೆ ಮತ್ತೆ ಹೂವಾಗತ್ತೆ, ವರ್ಷವಿಡೀ ಹೂವಾಗತ್ತೆ. ನೋಡಿ, ಮಳೆಗಾಲದಲ್ಲಿ ಮಾತ್ರ ನಾವು ನೀರನ್ನು ಅದನ್ನು ಒಳಗಡೆ ಇಟ್ಕೋಬೇಕು, ನೀರು ತಾಗದೇ ಇರೋ ಹಾಗೆ ಇಟ್ಕೋಬೇಕು. ಸ್ವಲ್ಪ ನೀರು ಕಡಿಮೆನೇ ಬೇಕು ಅಂತಲೇ ಹೇಳ್ಬೋದು ಇದಕ್ಕೆ. ನಾವು ಒಣ ಮೇಲಿನ ಮಣ್ಣು ಡ್ರೈ ಆದಮೇಲೆ ನೀರು ಹಾಕಿದರೆ ಸಾಕಾಗತ್ತೆ. ನಾನಿಲ್ಲಿ ಎರಡು ಗಿಡಗಳನ್ನು ನೆಟ್ಕೊಂಡಿದ್ದೀನಿ. ಮೂರು ಬೇಕಾದರೂ ನೀವು ನೆಡ್ಬೋದು, ಆದರೆ ನಾನಿಲ್ಲಿ ಎರಡನ್ನೇ ನೆಡ್ತೀನಿ. ಆಮೇಲೆ ಬೇರು ತುಂಬ ಆಗಿಬಿಟ್ರೆ ಹ್ಯಾಂಗಿಂಗ್ ಪಾಟಲ್ಲಿ ಜಾಗ ಸಾಕಾಗಲ್ಲ ಅಂತ ಎರಡನ್ನೇ ನೆಟ್ಕೊಂಡಿದ್ದೀನಿ ನಾನು. ಇದು ಬೇರು ತುಂಬ ಬರುತ್ತೆ.
ನೋಡಿ, ನಾನು ಎರಡೆರಡನ್ನು ನೋಡಿ ಈ ರೀತಿ ಉಂಡೆಗಳನ್ನು ಕಟ್ಟಿಕೊಂಡು ನಾನು ಅದನ್ನು ನೆಡ್ತೀನಿ. ಆಗ ಚೆನ್ನಾಗಿ ಅದು ಇರತ್ತೆ, ಬಾಡ್ ಹೋಗಲ್ಲ ಅಂತ. ಈ ರೀತಿ ಮಾಡಿ ನಾವು ನೀರನ್ನು ಹಾಕಿ ಒಂದು ಎರಡು ದಿವಸ ನಾವು ಇದನ್ನು ನಾವು ಒಂದು ವಾರ ನೆರಳಲ್ಲಿಟ್ಟು ಆಮೇಲೆ ಬಿಸಿಲು ಬರೋ ಜಾಗದಲ್ಲಿ ಇಡಬೇಕು. ಯಾವುದೇ ಹೂ ಬರುವ ಗಿಡಗಳಿಗೆ ಸ್ವಲ್ಪ ಬಿಸಿಲು ಬೇ ಬೇಕಾಗತ್ತೆ. ನಾವು ತುಂಬ ನೆರಳಲ್ಲಿ ಇಟ್ಟರೆ ಅದು ಹೂವಾಗಲ್ಲ, ಮತ್ತು ಉದ್ದುದ್ದವಾಗಿ ಬೆಳೆದು ಬಿಡತ್ತೆ. ಹಾಗಾಗಿ ಸ್ವಲ್ಪ ಬಿಸಿಲು ಬರುವಂಥ ಜಾಗದಲ್ಲಿ ನಾವು ಇದನ್ನು ಇಡಬೇಕು. ನೋಡಿ, ನಾನು ಒಂದು ನಾಲ್ಕು ದಿವಸ ನೆರಳಲ್ಲಿಟ್ಟು ಆಮೇಲೆ ಇದನ್ನು ಬಿಸಿಲಲ್ಲಿ ಇಡ್ತೀನಿ. ಪಿಟೋನಿಯಾ ಪಿಟೋನಿಯಾ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿನ ನಾನು ಇದರಲ್ಲಿ ಹೇಳಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.